Side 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 side.
ಸರಿ ಸರಿ.
ಹಾಂ, ಒಂದು ಬರಡು ಬರಡು ಬರಡು. ಒಂದು ಚಾರ್ಜ್ ಚಾರ್ಜ್ ಪನ್ ಪನ್ ಬರಡು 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 ಬರಡು.
ಫಿಲ್ಮ್ ಬಲೆ
ಹಾಂ, ಕೇಳ ಕೇಳ ಕೇಳ, ಬರಡು ಬರಡು, ಒಂದು ನಿಮಿಷ, ಬರಡು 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 ಬರಡು.
ನಾವು ಪರಶುರಾಮ ಸೇನೆಯಿಂದ ಬಂದಿರೋದು. ನಾನು ಪರಶುರಾಮ ಸೇನೆ ರಾಜ್ಯ ಪ್ರಧಾನ ಕಾರ್ಯದರ್ಶಿ. ನಾವು ಸಾಮಾಜಿಕ ಜಾಲತಾಣದಲ್ಲಿ ಕೊರಗಜ್ಜನಿಗೆ ಅಪಚಾರ ಆಗಿದೆ ಆ ಥರ ಅಂತ ತಿಳ್ಕೊಂಡು ಸುಮಾರು ಇದನ್ನು ನೋಡಿಬಿಟ್ಟು ಅದಕ್ಕಾಗಿ ಬಂದಿದ್ದೀವಿ. ಇಲ್ಲಿ ಏನಂತ ಹೇಳಿದ್ರೆ ಆ ಥರದ್ದು ಯಾವುದೇ ದೃಶ್ಯಗಳು ಇಲ್ಲಿಲ್ಲ. ತುಂಬ ಅಚ್ಚುಕಟ್ಟಾಗಿ, ಎಲ್ಲೂ ಅಪಚಾರ ಆಗೋದಾಗಿ ತುಂಬ ಅಚ್ಚುಕಟ್ಟಾಗಿ ಚಿತ್ರತಂಡ ಮಾಡಿದೆ. ಹಾಗೆ ಇಲ್ಲಿ ತುಂಬ ಚೆನ್ನಾಗಿದೆ ಫಿಲಮ್. ನಾವು ಆ್ಯಕ್ಚುಲಿ ಇದ್ರ ವಿರುದ್ಧವಾಗಿ ಬಂದಿರೋದು. ಯಾಕೆಂತಂದರೆ ಅದು ಇದ್ದರೆ ನಾವು ಇದ್ರ ಬಗ್ಗೆ ಪ್ರತಿಭಟನೆ ಅಂತ ಮಾಡಬೇಕು ಅಂತಲೇ ಡಿಸೈಡ್ ಮಾಡ್ಕೊಂಡು ಬಂದಿದ್ದೀವಿ. ಈಗ ನೋಡಿದ್ರೆ ಎಲ್ಲ ಅವ್ರ ಕುಟುಂಬ ಸಮೇತ ಕೂತ್ಕೊಂಡು ನೋಡ್ಬೋದು. ಈಗ ಏನಾಗಿದೆ ಅಂತಂದರೆ ಧಾರ್ಮಿಕವಾಗಿ ಯುವ ಪೀಳಿಗೆಯಲ್ಲಿ ಧಾರ್ಮಿಕತೆ ಸ್ವಲ್ಪ ಕಮ್ಮಿ ಆಗಿದೆ. ಅದನ್ನು ಹೆಚ್ಚು ಮಾಡೋ ನಿಟ್ಟಿನಲ್ಲಿ ಚಿತ್ರ ತಂಡ ತುಂಬ ಒಳ್ಳೆಯ ಕೆಲಸ ಮಾಡ್ತಾಯಿದೆ. ಹಾಗೆ ಇಂಥ ಸಿನಿಮಾಗಳು ಇನ್ನೂ ಬರಲಿ ಅಂತ ಹೇಳ್ತೀವಿ. ಯಾಕೆಂತಂದರೆ ಇಲ್ಲಿ ಯಾವುದೇ ಥರದ ಕೊರಗಜ್ಜನಿಗೆ ಆಗಲಿ, ಯಾವುದೇ ಧರ್ಮ ನಿಂದನೆ ಆಗಲಿ ಅಂತ ಯಾವುದೇ ಪ್ರಕ್ರಿಯೆಗಳಲ್ಲಿ ನಡೆದಿಲ್ಲ. ನಮಸ್ಕಾರ. ಇದು ಕಲ್ಜಿಗ ಚಿತ್ರ ತುಂಬ ಚೆನ್ನಾಗಿ ಬಂದಿದೆ. ಯಾಕೆಂತಂದರೆ ಸಾಮಾಜಿಕ ಜಾಲತಾಣದಲ್ಲಿ ಇದರ ಬಗ್ಗೆ ಅಪಸ್ವರ ಎತ್ತಿದ್ರು. ಅದೇನು ಅಂತ ಸತ್ಯಾಸತ್ಯತೆ ತಿಳ್ಕೊಳ್ಬೇಕಿತ್ತು ನಮಗೆ. ಅದಕ್ಕಾಗಿ ಚಿತ್ರ ನೋಡೋಕ್ಕೆ ಬಂದಿದ್ವಿ. ಇಲ್ಲಿ ಅಲ್ಲಿ ಅಪಚಾರ ಆಗುವಂಥದ್ದು ಯಾವುದೇ ಒಂದು ಘಟನೆಗಳಲ್ಲಿ ಚಿತ್ರದಲ್ಲಿ ತೋರಿಸಿಲ್ಲ. ಚಿತ್ರತಂಡ ತುಂಬ ಅಚ್ಚುಕಟ್ಟಾಗಿ ಎಲ್ಲೂ ಅಪಚಾರ ಆಗದಂಗೆ ಹಾಗೆ ಹಾಗೂ ನಮ್ಮ ಕೊರಗಜ್ಜನ ಕಾರ್ಣಿಕವನ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಯಾಕೆಂದರೆ ಪ್ರತಿ ಇಲ್ಲಿ ತುಳುನಾಡು ಜನರಿಗೆ ಗೊತ್ತು ಏನು ಅಂತ ಹೇಳಿದ್ರೆ ಕೊರಗಜ್ಜನ ಕಾರ್ಣಿಕ ಏನು ಅಂತ ತಿಳ್ಕೊಂಡು ಅದನ್ನು ತುಂಬ ಅಚ್ಚುಕಟ್ಟಾಗಿ ತೋರಿಸಿದ್ದಾರೆ. ಅದ್ರ ಜೊತೆಗೆ ಏನು ಅಂತ ಹೇಳಿದ್ರೆ ಇದು ಎಲ್ಲ ಒಂದು ಕುಟುಂಬ ಸಮೇತವಾಗಿ ಬಂದು ನೋಡ್ಬೋದು. ಯಾವುದೇ ಬಂದುಬಿಟ್ಟು ಅಬ್ಬರದ ಸಂಗೀತ ಆಗಲಿ, ಈಗ ಬೇರೆ ಫಿಲಮ್ಗಳು ನೋಡಬೇಕಾದ್ರೆ ತುಂಬ ಒಡೆದಾಟದಂಥ ಇದು ಎಲ್ಲಿಗೆ ಘಟನೆಗೆ ಎಷ್ಟು ಬೇಕು ಅಷ್ಟಕ್ಕೆ ಆಗಿ ತುಂಬ ಅಚ್ಚುಕಟ್ಟಾಗಿ ಅಭಿನಯ ಮಾಡಿದ್ದಾರೆ. ತುಂಬ ಚೆನ್ನಾಗಿ ಮೂಡಿ ಬಂದಿದೆ. ಯಾಕಂದರೆ ನಾವು ಇದನ್ನು ಆ್ಯಕ್ಚುಲಿ ಎಲ್ಲಾದರೂ ಬಂದುಬಿಟ್ಟು ಇದಕ್ಕೆ ಅಪಚಾರ ಆಗಿದ್ದರೆ ಇದರ ವಿರುದ್ಧವಾಗಿ ಹೋರಾಡಕ್ಕೆ ಅಂತಲೇ ಬಂದಿದ್ದು. ಇಲ್ಲಿ ಬಂದು ನೋಡಿದ್ರೆ ಆ ಥರದ್ದು ಯಾವುದೂ ಇಲ್ಲ. ಚಿತ್ರತಂಡ ತುಂಬ ಒಳ್ಳೆಯ ಕೆಲಸ ಮಾಡಿದೆ, ಅವರಿಗೆ ಶುಭ ಆಗಲಿ. ಅದ್ರ ಜೊತೆಗೆ ಅದೇನಿದೆ ಕಾನೂನು, ಇವರು ಯಾರು ಅಪಚಾರ ಎತ್ತಿದ್ದಾರೆ, ಪ್ರತಿಭಟನೆ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ, ಅವರು ನಮ್ಮದು ಮಾತು ಒಂದಿಷ್ಟೇ, ನೀವು ಮೊದಲು ಬಂದು ಸಿನಿಮಾ ನೋಡಿ ಮತ್ತೆ ಪ್ರತಿಕ್ರಿಯೆ ಮಾಡಿ. ಯಾಕೆಂತೇಳಿದ್ರೆ ಒಬ್ಬರು ನಿರ್ಮಾಪಕರಾಗಲಿ ಚಿತ್ರತಂಡ ತುಂಬ ಕಷ್ಟಪಟ್ಟು ಕೆಲಸ ಮಾಡ್ತಾ ಇರ್ತದೆ, ಅದಕ್ಕೆ ಕಲ್ಲಾಕೋ ಕೆಲಸ ಮಾಡಬೇಡಿ. ಯಾಕೆಂತೇಳಿದ್ರೆ ಇಲ್ಲಿರೋದು ನಮ್ಮ ನಮ್ಮ ಮಣ್ಣಿನ, ನಮ್ಮ ತುಳುನಾಡಿನ ದೈವವನ್ನು ತೋರಿಸುವಂಥ ವ್ಯವಸ್ಥೆ ಆಗಿದೆ. ಮುಂದಿನ ಪೀಳಿಗೆಗೆ ಕೊರಗಜ್ಜ ಏನು, ಧರ್ಮ ಏನು, ಸತ್ಯ ಏನು ಅಂತ ತೋರಿಸುವಂಥ ಪ್ರತಿ ಇಲ್ಲಿ ನಡೆದಿದೆ. ಹಾಗೆ ನಿಮಗೆ ಏನಿದ್ರೂ ನಿಮಗೆ ಕೊರಗಜ್ಜನೇ ಉತ್ತರ ಕೊಡ್ತಾನೆ. ಇದರ ಕಾನೂನಾತ್ಮಕ ಹೋರಾಟ ನೀವು ಮಾಡೋಗಿದ್ರೆ ಮಾಡ್ಬೋದು. ಆದರೆ ಇಲ್ಲಿ ಇದರ ಅಂತ ಯಾವುದೇ ಒಂದು ಪ್ರತಿಕ್ರಿಯೆ ಇಲ್ಲ. ತುಂಬ ಚೆನ್ನಾಗಿ ಬಂದಿದೆ. ಧನ್ಯವಾದ. ನಮ್ಮ ಪ್ರಶ್ನೆ.
ನಿಮ್ಮ ಹೆಸರು ಮ್ಯಾಮ್?
ಜಯಲಕ್ಷ್ಮಿ.
ಎಲ್ಲಿಂದ ಬಂದಿರಿ?
ನಾನು ಹೊಸಬೆಟ್ಟು, ಸುರತ್ಕಲ್ ಹೊಸಬೆಟ್ಟು.
ಫಿಲ್ಮಿನ ಬಗ್ಗೆ ನಿಮ್ಮ ಏನು?
ನಾನು ತುಳು ಪಿಕ್ಚರಲ್ಲಿ ಆ್ಯಕ್ಟ್ ಮಾಡಿದವಳು. ಮೊದಲೇ ಅರವಿಂದ್ ಬೋಳಾರ್ನ ಮಿಸ್ಸೆಸ್ ಆಗಿ ಬಂಗಾರದ ಕುರಲಲ್ಲಿ ಮಾಡಿದ್ದೇನೆ. ಇದೊಂದು ತುಂಬ ಖುಷಿ ಆಯಿತು. ನಮ್ಮ ರಾಜನ್ನ ಟಿಕೆಟ್ ತೆಗೆದು ಬನ್ನಿ ಬನ್ನಿ ಅಂತ ಒತ್ತಾಯ ಮಾಡಿದರು. ನೋಡಬೇಕು ಅಂತ ಆಸೆ ಇತ್ತು. ತುಂಬ ಖುಷಿ ಆಯಿತು. ಕೊರಗಜ್ಜನನ್ನು ಒಂದು ಪ್ರತ್ಯಕ್ಷ ಕಂಡ ಹಾಗೆ ಒಂದು ಖುಷಿ ಆಯಿತು. ಆ್ಯಕ್ಟಿಂಗ್ ಎಲ್ಲ ಸೂಪರ್ ಆಗಿದೆ, ಒಳ್ಳೆಯದಾಗಿದೆ ಪಿಕ್ಚರ್.
ಪಿಕ್ಚರ್ ಬಗ್ಗೆ ಅಪಸ್ವರ ಬರ್ತಾ ಇದೆ, ಅದರ ಬಗ್ಗೆ ನೀವೇನು ಹೇಳಲಿಕ್ಕೆ ಇಷ್ಟಪಡ್ತೀರಿ?
ಅದು ಮಾಡುವವರೆಲ್ಲ ಇರ್ತಾರೆ ಕೆಲವು ಅಪಸ್ವರಗಳನ್ನು. ನಾವು ಅದನ್ನೆಲ್ಲ ಮನಸ್ಸಿಗೆ ತಗೊಳ್ಬಾರ್ದು. ಅಂದರೆ ಅವರ ಇಚ್ಛೆ ಪ್ರಕಾರ ಅವರು ಮಾಡಿದ್ದಾರೆ. ನಮಗೆ ನೋಡುವವರಿಗೆ ಎಂಥದ ತಪ್ಪು ಕಂಡು ಹಿಡಿಯಲಿಲ್ಲ ಅದರಲ್ಲಿ. ಒಳ್ಳೆಯದೇ ಆಯಿತು ನನ್ನ ಪ್ರಕಾರ.
100% ಅಲ್ಲಿ ಎಷ್ಟು ಮಾರ್ಕ್ ಕೊಡ್ಬೋದು?
ಒಂದು 90% ಕೊಡ್ಬೋದು.
ಮೇಡಮ್, ಫಿಲ್ಮಿನ ಬಗ್ಗೆ ನಿಮ್ಮ
ನಾನು ಬೆಳ್ತಂಗಡಿಯಿಂದ ಬಂದಿದ್ದೇನೆ. ನನ್ನ ಮಮತಾ. ದೈವಾರಾಧನೆಯ ತುಳು ಜನರಿಗೆ ದೈವಾರಾಧನೆಯ ಬಗ್ಗೆ ಹಾಗೂ ದಕ್ಷಿಣ ಕನ್ನಡದಲ್ಲಿ ಒಂದು ಕಲೆಯನ್ನು ಒಂದು ಬಿಂಬಿಸುವಂತಹ ಒಂದು ಅತ್ಯದ್ಭುತವಾದ ಒಂದು ಸಿನಿಮಾ ಇದು. ನಮ್ಮಲ್ಲಿ ನಾನು ಇಷ್ಟರವರೆಗೆ ಕೊರಗಜ್ಜನ ಬಗ್ಗೆ ನಂಬಿಕೆಯನ್ನು ಇತ್ತೀಚೆಗೆ ತೆಗೆದುಕೊಂಡು ಬಂದೆ. ನನ್ನ ವೃತ್ತಿ ಕ್ಷೇತ್ರದಲ್ಲಿ ನಾನು ದೈವ ಕೊರಗಜ್ಜನನ್ನು ನಂಬಿದಾಗ ನನಗೆ ಅದರ ಪರಿಣಾಮ ಸಿಕ್ಕಿದೆ. ಆ ದೃಷ್ಟಿಯಲ್ಲಿ ಇದು ಕೂಡ ಕೊರಗಜ್ಜನ ಮಹಿಮೆಯನ್ನು ನಮ್ಮ ಮನಸ್ಸಿನಲ್ಲಿ ಮನಮುಟ್ಟುವಂತೆ ತಿಳಿಸುವಂತಹ ಒಂದು ಸಿನಿಮಾ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಈ ಫಿಲ್ಮ್ ಬಗ್ಗೆ ಅಪಸ್ವರ ಬರ್ತಾ ಇದೆ, ಇದರ ಬಗ್ಗೆ ನೀವೇನು ಹೇಳ್ತೀರಿ?
ನಂಬಿಕೆ ಉಳ್ಳವರು ಯಾವಾಗಲೂ ಅಪಸ್ವರವನ್ನು ತೆಗೆಯುವುದಿಲ್ಲ. ನಂಬಿದವನನ್ನು ಯಾವಾಗಲೂ ಅಜ್ಜ ಕಾಯ್ತಾರೆ ಎನ್ನುವುದಕ್ಕೆ ಈ ಅಪಸ್ವರ ತೆಗೆದವರಿಗೆ ಪರಿಣಾಮವನ್ನು ಕೊರಗಜ್ಜನೇ ಕೊಡ್ತಾನೆ.
ನಿಮ್ಮ ಹೆಸರು, ಎಲ್ಲಿಂದ ಬಂದಿರಿ?
ಅನುಶ್ರೀ, ಪುತ್ತೂರಿಂದ.
ಫಿಲ್ಮಿನ ಬಗ್ಗೆ ನಿಮ್ಮ ಅಭಿಪ್ರಾಯ?
ಫಿಲ್ಮ್ ಬ್ಯಾಕ್ಗ್ರೌಂಡ್ ಸ್ಕೋರ್, ಮ್ಯೂಸಿಕ್ ಎಲ್ಲ ಚೆನ್ನಾಗಿತ್ತು. ಫುಲ್ ಡಿವೈನ್ ಫೀಲಿಂಗ್ ಇತ್ತು ಆಲ್ಮೋಸ್ಟ್ ಫುಲ್ ಮೂವಿಯಲ್ಲಿ. ಹೇಗೆ ಅಜ್ಜನ ಕಾರ್ಣಿಕ ಎಲ್ಲ ಹೇಗೆ ಅಂತ ತೋರಿಸಿದ್ರು. ಓವರ್ ಆಲ್ ಚೆನ್ನಾಗಿತ್ತು.
ಈ ಫಿಲ್ಮಿನ ಬಗ್ಗೆ ಅಪಸ್ವರ ಬರ್ತಾ ಇದೆ ಒಂದು ಕಡೆಯಿಂದ, ಇದರ ಬಗ್ಗೆ ನಿಮ್ಮ ಅಭಿಪ್ರಾಯ?
ಹಾಂ ಹಾಂ ಅಂಥದ್ದೇನಿಲ್ಲ ಫಿಲ್ಮಲ್ಲಿ ಹೇಳೋದು, ಅಪಸ್ವರ ಬರುವಂಥದ್ದು ಏನಿಲ್ಲ. ವಲ್ಗರಿಟಿ ಕೊರಗಜ್ಜನ ಬಗ್ಗೆ ಅಂದರೆ ಡಿವೈನ್ ಫೀಲ್ ಬರುವಾಗೆ ಮಾಡಿದ್ದಾರೆ ಅಷ್ಟೇ, ತೋರಿಸಿದ್ದಾರೆ ಅಂತ ವಲ್ಗರಿಟಿ ಏನಿಲ್ಲ, ಅಪಸ್ವರ ಬರುವಂಥದ್ದು. ಚೆನ್ನಾಗಿದೆ ಫಿಲ್ಮ್.
ಅಲ್ಲ, ಇದು ಕೊರಗಜ್ಜ ಪ್ರತ್ಯಕ್ಷವಾಗ ಸೀನ್ ಎಲ್ಲ ತೋರಿಸಿದ್ದಾರೆ, ಇದು ನಮ್ಮ ಸಮುದಾಯಕ್ಕೆ ಅಪಪ್ರಚಾರ ಮಾಡಿದ್ದಾರೆ.
ಇಲ್ಲ ಇಲ್ಲ, ಆ ಥರ ಏನಿಲ್ಲ. ಪ್ರತ್ಯಕ್ಷ ಸೀನ್ ಅಂದರೆ ಒಂದು ನಮಗೇನು ಅಂದರೆ ಫೀಲ್ ಬರ್ತದೆ, ಒಳ್ಳೆ ಡಿವೈನ್ ಫೀಲ್ ಬರ್ತದೆ ಅಷ್ಟೇ, ಆ ಥರ ಏನಿಲ್ಲ ಸರ್.
ಯಾನ್ ಲೋಕೇಶ್ ಪಂಡದ್ದು ಆಂಡ ಯಾನ್ ಫಿಲ್ಮುಗು ಪೋಪುನ ಬಾರಿ ಕಡಿಮೆ ಆಂಡಲ ಐತೆ ದೈವ ದೇವೆರ್ ಒಂಜಿ ನಮ್ಮ ಕೊರಗಜ್ಜನ ಒಂಜಿ ವಿಷಯ ಪನ್ಪುಂಡಾಂಡ ಬೊಡ್ಚಂಜಿನಕುಲು ದಾದಾದ ಪನ್ಪೇರು ಅಕುಲು ಪಂಡೆ ನಮಕೇನು ಮುಖ್ಯ ಆತು. ನಮಕ್ ನಂಬಿಕೆ ಈತು ವರ್ಷ ನಮ್ಮ ದಕ್ಷಿಣ ಕನ್ನಡ ಕೊರಗಜ್ಜನೇ ಒಪ್ಪುನು ಓಲು ಪೋಣಲು ಕಾರ್ಣಿಕ ದೆತ್ತು ತೋಜವನು ಆರು ಒರಿಯೇ ಜನಕುಲು ಪನ್ಪೇರು ಇತ್ತೆ ಪಂಡರತೆ ಕೆಲವರು ಅಪಪ್ರಚಾರ ಮನ್ಪೇರಿಂದು ಅಕುಲು ಕೆಲವರು ಇಂಜಿನ ಕೈ ಐತ ಕಲ್ಲು ಕಾರ್ದಿದ್ದು ಇಂಚ ಮನ್ಪುನಕುಲು ಉಳ್ಳೇರು ಐಕೆ ಅಕ್ಲೇನ್ ಪೂರ ನಮ್ಮ ಲೆಕ್ಕ ಪಾಡ್ನ ಬೊಡ್ಚಿ ನಮಕ್ ದೈವ ದೇವರನ್ನ ಮಾತ್ರ ಬೊಡ್ತೀನಿ. ಓಕೆ.
ಮೇಡಮ್, ಫಿಲ್ಮ್ನ ಬಗ್ಗೆ ನಿಮ್ಮ ಅಭಿಪ್ರಾಯ?
ಫಿಲ್ಮ್ ಒಳ್ಳೆಯದಾಗಿದೆ. ಅಜ್ಜಂದು ಇದು, ನಾವೆಲ್ಲ ಅಜ್ಜನನ್ನು ನಂಬುವವರೇ, ಒಳ್ಳೆಯದಾಗಿದೆ. ಅಜ್ಜಂದೊಂದು ಕಾರ್ಣಿಕ ತೋರಿಸಿದ್ದಾರೆ, ಒಳ್ಳೆಯದಾಗಿದೆ.
ಇದು ಕೊರಗಜ್ಜ ಪ್ರತ್ಯಕ್ಷವಾದ ಸೀನನ್ನು ಕೆಲವರು ಅಪಸ್ವರ ಎತ್ತಿ ಇದು ಫಿಲ್ಮ್ ಇದು ಮಾಡ್ತಾ ಇದ್ದಾರೆ, ಇದರ ಬಗ್ಗೆ ನಿಮ್ಮ
ಅದ್ರ ಬಗ್ಗೆ ನನಗೆ ಗೊತ್ತಿಲ್ಲ ಸರ್.
ಫಿಲ್ಮ್ ಬಗ್ಗೆ ನಿಮ್ಮ ಅಭಿಪ್ರಾಯ?
ನನ್ನ ಹೆಸರು ಅನುರಾಧ ಅಂತ. ಮತ್ತು ಫಿಲ್ಮು ತುಂಬಾ ಚೆನ್ನಾಗಿದೆ. ಬಟ್ ಇದು ಫಿಲ್ಮಲ್ಲಿ ಅಂಥದ್ದು ಏನು ಅಪಸ್ವರ ಅಂಥದ್ದು ಏನಿಲ್ಲ. ಅಜ್ಜನ ಕಾರ್ಣಿಕ ಏನಿದೆ ಅಂತ ಇವನ್ ನಾನೊಂದು 15 ವರ್ಷದಿಂದ ನಾನು ಅಜ್ಜನನ್ನು ನಂಬ್ತಾ ಇದ್ದೇನೆ. ನನಗೆ ಕೆಲವು ಅನುಭವಗಳು ಆಗಿರ್ತವೆ, ಅದೇ ಥರ ಈ ಫಿಲಮಲ್ಲಿ ಇತ್ತು. ಅಲ್ಲದೆ ಬೇರೇನು ಜಾಸ್ತಿ ಆಗಿರಲಿಲ್ಲ. ನಮಗೆ ರಿಯಲಿ 15 ವರ್ಷದಿಂದ ಅಜ್ಜ ನಮಗೆ ಏನೇನು ಮಾಡಿದ್ದಾರೆ ಅದನ್ನೆಲ್ಲ ಈ ಫಿಲಮಲ್ಲಿ ತೋರಿಸಿದ್ದಾರೆ. ನನಗೂ ಅನುಭವ ಆಗಿದೆ. ಎಷ್ಟು ಸಲ ಕಷ್ಟ ಬಂದಾಗ ಅಜ್ಜನ ನೆನೆಸಿದಾಗ, ನಾನು ಅಜ್ಜನಲ್ಲಿ ಬೇಡಿಕೊಂಡಾಗ ಸೇಮ್ ಇದೇ ಥರ ನನಗೆ ಅನುಭವ ಆಗಿದೆ. ಅದನ್ನು ಮಾತ್ರ ಈ ಫಿಲಮಲ್ಲಿ ತೋರಿಸಿದ್ದಾರೆ. ಈ ಫಿಲಮ್ ಎಲ್ಲರೂ ನೋಡಬೇಕು, ಇಡೀ ಕರ್ನಾಟಕವೇ ನೋಡಬೇಕು. ತುಂಬಾ ಖುಷಿಯಾಗಿದೆ, ತುಂಬಾ ಚೆನ್ನಾಗಿತ್ತು.
ನಮಸ್ತೆ ನಮಸ್ತೆ. ನಾವು ಪರಶುರಾಮ ಸೇನೆಯಿಂದ ಈ ಫಿಲ್ಮ್ ನೋಡಲಿಕ್ಕೆ ಬಂದಿದ್ದೀವಿ. ನಮ್ಮೊಂದು 60 ಜನರ ಮೇಲೆ ನಾವು ಎಲ್ಲ ತಂದು ಇಲ್ಲಿ ನಮ್ಮವರು ನೋಡಬೇಕು. ಈ ಪಿಕ್ಚರ್ನ ಬಗ್ಗೆ ಎಲ್ಲ ಬೇರೆ ಎಲ್ಲ ಬರ್ತಾ ಉಂಟು ಹೇಳಿಕೆ ಕೆಟ್ಟದೆಲ್ಲ, ಅದರ ಬಗ್ಗೆ ನಮಗೆ ನೋಡಬೇಕಂತೇಳಿ ನಾವಿಲ್ಲಿ ಬಂದ್ವಿ. ಏನೋ ತಪ್ಪುಂಟ ಅಂತ, ಆದರೆ ಆ ರೀತಿ ಏನು ತಪ್ಪಿಲ್ಲ. ಒಳ್ಳೆಯ ಒಂದು ಫಿಲ್ಮ್ ಮಾಡಿದ್ದಾರೆ. ಇದು ನಮ್ಮ ಮಕ್ಕಳಿಗೆಲ್ಲ ಗೊತ್ತಿಲ್ಲ ಅಜ್ಜನ ಕಾರ್ಣಿಕೆಲ್ಲ, ಅದು ಮುಂದಿನ ಜನಾಂಗ ನೋಡಬೇಕು ಅಂತಗೋಸ್ಕರ ನಾವು ಈ ಪಿಕ್ಚರನ್ನು ನೋಡಿದ್ದೀವಿ. ಮತ್ತು ಈ ನಮ್ಮ ಕೊರಗಜ್ಜ ಏನಂತ ವಿಶ್ವಕ್ಕೆ ತೋರಿಸುವಂಥ ವ್ಯವಸ್ಥೆ ಆಗಬೇಕು. ಅಂದರೆ ಕೊರಗಜ್ಜನ ನಾವು ಇಲ್ಲಿ ಮಂಗಳೂರು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲ, ಇಡೀ ವಿಶ್ವಕ್ಕೆ ಗೊತ್ತಾಗುತ್ತೆ ಕೊರಗಜ್ಜನ ಕಾರ್ಣಿಕ ಅಂತ ಏನಂತ. ಆ ರೀತಿ ನಾವು ತೋರಿಸಿಕೊಡ್ಬೇಕಂತ ನಮ್ಮದೊಂದು ಸಂಘಟನೆಯಿಂದ ನಾವು ಬಂದು ಈ ರೀತಿ ನಾವು ನೋಡಿ ಈ ಪಿಕ್ಚರ್ ಮಾಡಿದವರು ನಿರ್ಮಾಪಕರಾಗಲಿ ಮತ್ತು ನಿರ್ದೇಶಕರಾಗಿ ಆಗಲಿ ಅವರಿಗೆ ನಾವು ಧನ್ಯವಾದ ಹೇಳ್ತೀವಿ. ಆದರೆ ಅರ್ಜುನ್ ಕಾಪಿಕಾಡ್ ತುಂಬ ಒಳ್ಳೆಯ ನಟನೆ ಮಾಡಿದ್ದಾರೆ. ಅವರ ನಟನೆ ಅಂದರೆ ಈ ಪಿಕ್ಚರಲ್ಲಿ ಗೊತ್ತಾಗುತ್ತೆ, ಒಳ್ಳೆಯ ಇದು ಮಾಡಿದ್ದಾರೆ. ಅದಕ್ಕೆ ಧನ್ಯವಾದ. ಕಾಮಿಡಿ.
ಒಂಜಿ ಎಡ್ಡೆ ವಿಷಯ ಟೆಂಪಲ್ ದಾಂಡಲ ಯೂಟ್ಯೂಬ್ ದಾದ ಅನ್ಪೇರು ಗೊತ್ತುಂಡೆ, ಈ ಟೆಂಪಲ್ ಅಂಚ ಇಂಚ ಪನ್ಪೇರು. ಈ ಕೊರಗಜ್ಜನ ಬಗ್ಗೆ ಎತ್ತೋ ಜನಕ್ಕೂ ಎತ್ತೋ ಅನುಭವ ಆತಂದು. ಆಂಡ ಇಂಜನೆ ಏರ್ಲ ಯೂಟ್ಯೂಬ್ ದಕ್ಕಲು ಏರ್ಲ ಪಾಡೊಂದಿಜ್ಜೆ ಪಾಡುವೆರೆ. ಕೋಲಾಂಡ ಒಂಜಿ ದೇವಸ್ಥಾನ ಆಡುಗೆ ಮಲ್ಲೆಡ್ ಪಾಡುವೆರ್ ತೂಲೆ. ಈ ಅಜ್ಜ ನಿಜವಾದ ಇತ್ತೆ ಉಂತೆ ನಲ್ಪಂದು ಎನ್ನ ಸಜ್ಜಿ ಉಂಟೆ ಕಾರ್ದ ಆರ್ಸಿ ಅಡುದು ಪೋತು ಕಾರಡ್ ಉಂಡತ್ತೆ. ಎನ್ನ ಹಸ್ಬೆಂಡ್ ಪನ್ನೆ ಇತ್ತೆ ಬಂದು ಬೀಳದಿಲ್ಲ ಜಾಗ ಖಂಡಿತ ಪೋತು ಯಾನ್ ಪನ್ನ ನಂಬೋದಿಚ್ಚ ಪಯ್ಯಡ್ ಬನ್ನಗ ಅಂಚಿನನೆ ಮಸ್ತ್ ಅನುಭವ ಆತುಂಡು, ಮಸ್ತ್ ಬಂಗಾರ ಪ್ರತಿಯೊಂಜಿ ಅನುಭವ ಆತುಂಡು.